ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ನಿವಾಸದಲ್ಲಿ ಭಾರಿ ಮೊತ್ತದ ನಗದು ಪತ್ತೆಯಾಗಿದ್ದು ಹೇಗೆ ಘಟನೆ ನಡೆದು ಒಂದು ವಾರ ಕಳೆದ್ರು ವಶಪಡಿಸಿಕೊಂಡಂತಹ ನಗದಿನ ಯಾವುದೇ ಚಿತ್ರಗಳನ್ನು ಮಾಧ್ಯಮಗಳು ಯಾಕೆ ತೋರಿಸ್ತಾ ಇಲ್ಲ ವಶಪಡಿಸಿಕೊಂಡ ನಗದಿನ ನಿಖರ ಮೊತ್ತ ಎಷ್ಟು ಮತ್ತೆ ಆ ಮಾಹಿತಿಯನ್ನು ಯಾಕೆ ಬಹಿರಂಗಪಡಿಸಲಾಗಿಲ್ಲ ಅದು ಕೋಟಿಗಟ್ಟಲೆ ಆಗಿದ್ರೆ ನ್ಯಾಯಾಧೀಶರ ನಿವಾಸಕ್ಕೆ ಅಷ್ಟು ದೊಡ್ಡ ಮೊತ್ತವನ್ನ ಯಾರು ತಂದಿರಬಹುದು ನಗದು ಪತ್ತೆ ಕುರಿತ ತನಿಖೆಗಿಂತ ನ್ಯಾಯಾಧೀಶರ ವರ್ಗಾವಣೆ ಹೆಚ್ಚು ಸುದ್ದಿ ಆಗ್ತಾ ಇರೋದು ಯಾಕೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿನ ಪಾರದರ್ಶಕತೆ ಮತ್ತೆ ಹೊಣೆಗಾರಿಕೆಯ ಬಗ್ಗೆ ಈ ಘಟನೆ ಏನ್ ಹೇಳುತ್ತೆ ಇದಕ್ಕೆಲ್ಲ ಉತ್ತರ ಕೊಡಬೇಕಾದವ್ರು ಯಾರು ನಿನ್ನೆ ವರದಿಯಾಗಿರುವಂತಹ ದಿಲ್ಲಿ ಹೈಕೋರ್ಟ್ ನ್ಯಾಯಾಧೀಶರ ಕುರಿತ ಸುದ್ದಿ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ ಆದ್ರೆ ಅದಕ್ಕೂ ಮುನ್ನ ನೀವಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕೋನ್ ಅನ್ನು ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ನಮ್ಮ ನ್ಯಾಯಾಂಗ ಅಧಿಯ ಹಾಳಾಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂದು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ನಾವೀಗ ವಿಷಕ್ಕೆ ಬರೋಣ ದೆಹಲಿ ಹೈಕೋರ್ಟ್ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ನಗದು ಪತ್ತೆ ಆಗಿದೆ ಎನ್ನುವಂತಹ ಸುದ್ದಿ ಸದ್ದಿಲ್ಲದೆ ಬರ್ತಾ ಇದೆ ಆದ್ರೆ ಎಷ್ಟು ನಗದು ಪತ್ತೆ ಆಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಈ ಕಾರಣಕ್ಕಾಗಿ ಅವರನ್ನ ಕೊಲೇಜಿಯಂ ದೆಹಲಿ ಹೈಕೋರ್ಟ್ ನಿಂದ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡಿರುವಂತಹ ಸುದ್ದಿ ಕೂಡ ಬಂದಿದೆ ಮಾರ್ಚ್ ಹದಿನಾಲ್ಕರಂದು ನ್ಯಾಯಾಧೀಶರ ಅಧಿಕೃತ ನಿವಾಸದಲ್ಲಿ ಬೆಂಕಿ ಕಾಣಿಸ್ಕೊಳ್ತು ಆದ್ರೆ ಆ ಸಂದರ್ಭದಲ್ಲಿ ಅವ್ರ ನಿವಾಸದಲ್ಲಿ ಅಪಾರ ಪ್ರಮಾಣದ ನಗದು ಪತ್ತೆಯಾಗಿರುವಂತಹ ಸುದ್ದಿ ಪ್ರಕಟ ಆಗಿದ್ದು ಮಾತ್ರ ಮಾರ್ಚ್ ಇಪ್ಪತ್ತೊಂದರ ಬೆಳಿಗ್ಗೆ ಈ ಇಡೀ ವಿಷಯದ ಬಗ್ಗೆ ಅನುಮಾನಗಳು ಮೂಡ್ತವೆ ಬೆಂಕಿ ಆಕಸ್ಮಿಕದ ವೇಳೆ ನ್ಯಾಯಾಧೀಶರು ಮನೆಯಲ್ಲಿ ಇರಲಿಲ್ಲ ಅಂತ ವರದಿಗಳು ಹೇಳ್ತಾ ಇವೆ ಅವರ ಅಧಿಕೃತ ಬಂಗ್ಲೆ ಕೋಣೆಯಲ್ಲಿ ಅಗ್ನಿಶಾಮಕ ದಳದವರು ಅಪಾರ ಪ್ರಮಾಣದ ಹಣವನ್ನು ನೋಡಿದ್ರು ಅಷ್ಟೊಂದು ಬೃಹತ್ ಮೊತ್ತ ಯಾವುದು ಅದು ಎಷ್ಟು ಕೋಟಿಗಳ ಮೊತ್ತ ಆಗಿರಬಹುದು ಸುದ್ದಿಯ ಪ್ರಕಾರ ಬೆಂಕಿಯನ್ನು ನಂದಿಸುವಾಗ ಅಗ್ನಿಶಾಮಕ ದಳದ ಸಿಬ್ಬಂದಿ ಒಂದು ಕೋಣೆಯಲ್ಲಿ ಅಪಾರ ಪ್ರಮಾಣದ ಹಣವನ್ನು ವಶಪಡಿಸಿಕೊಂಡ್ರು ನಂತರ ಸ್ಥಳೀಯ ಪೊಲೀಸರು ಹಿರಿಯ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ರು ಅದಾದ ಮೇಲೆ ಈ ಒಂದು ಸುದ್ದಿಯನ್ನ ಸರ್ಕಾರದ ಉನ್ನತ ಅಧಿಕಾರಿಗಳಿಗೆ ತಿಳಿಸಲಾಯಿತು ನಗದಿನ ಬಗ್ಗೆ ಅಧಿಕೃತ ನಮೂದು ಮಾಡಿದ ನಂತರ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೆ ಇದನ್ನು ತಿಳಿಸಲಾಯಿತು ಆದರೆ ಎಷ್ಟು ನಗದನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ಯಾಕೆ ಹೇಳ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಹಾಗೇನೆ ಉಳಿದಿದೆ ನ್ಯಾಯಮೂರ್ತಿ ವರ್ಮಾ ಶುಕ್ರವಾರ ನ್ಯಾಯಾಲಯಕ್ಕೆ ಬಂದಿಲ್ಲ ಅಥವಾ ನಗದಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ಉತ್ತರಿಸಿಲ್ಲ ಅಂತ ಸುದ್ದಿ ಸಂಸ್ಥೆ ಪಿ ಟಿ ಐ ಹೇಳಿದೆ ನ್ಯಾಯಮೂರ್ತಿ ವರ್ಮಾ ಮಾರ್ಚ್ ಇಪ್ಪತ್ತೊಂದರಂದು ಅಂತ ಬಾರ್ ಅಂಡ್ ಬೆಂಚ್ ವರದಿ ಮಾಡಿದೆ ತನಿಖೆ ಪ್ರಾರಂಭ ಆಗಿದೆ ಅನ್ನುವಂಥ ಸುದ್ದಿ ಕೂಡ ಬರ್ತಾ ಇದೆ ಇದೆಲ್ಲವನ್ನ ಮೂಲಗಳನ್ನು ಉಲ್ಲೇಖಿಸಿ ಮಾಧ್ಯಮಗಳು ಹೇಳ್ತಾ ಇವೆ ಈಗ ಪ್ರಶ್ನೆ ಇರೋದು ಕೊಲೇಜಿಯಂನಿಂದ ಅಧಿಕೃತ ಹೇಳಿಕೆ ಬರಬೇಕಾಗಿತ್ತಲ್ವಾ ನ್ಯಾಯಮೂರ್ತಿ ವರ್ಮಾ ಅವರಿಂದ ಅಧಿಕೃತ ಹೇಳಿಕೆ ಬರಬೇಕಿತ್ತಲ್ವಾ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವ್ರ ಮನೆಯಿಂದ ವಶಪಡಿಸಿಕೊಂಡಂತ ಹಣದ ಬಗ್ಗೆ ಇಷ್ಟೊಂದು ಅನುಮಾನಗಳು ಮೂಡುವಂತಾದ್ರೆ ಸಾರ್ವಜನಿಕರು ಯಾವ ನ್ಯಾಯಾಲಯದಿಂದ ನ್ಯಾಯವನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇದೆ ನ್ಯಾಯಾಂಗದ ಮೇಲಿನ ಸಾರ್ವಜನಿಕರ ನಂಬಿಕೆ ಏನಾಗಬೇಕು ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರು ತಮ್ಮ ಅಭಿಪ್ರಾಯಗಳನ್ನು ಸಾರ್ವಜನಿಕರಿಗೆ ಹೇಳೋದ್ರಿಂದ ಅವ್ರ ಕಡೆಯವರು ಕೂಡ ಅದನ್ನು ತಿಳಿಬಹುದು ನ್ಯಾಯಾಧೀಶರ ಮನೆಯಲ್ಲಿ ಅಪಾರ ಪ್ರಮಾಣದ ನಗದು ಪತ್ತೆ ಆದ್ರೆ ಅದನ್ನು ವರದಿ ಮಾಡಬಾರ್ದು ಅಂತ ಏನಾದ್ರೂ ಕಾನೂನು ಹೇಳುತ್ತಾ ಈ ಹಣವನ್ನ ಅನುಮಾನಾಸ್ಪದ ಮಾರ್ಗಗಳ ಮೂಲಕ ಗಳಿಸಿದ್ರೆ ಪೊಲೀಸು ಅಥವಾ ಸುಪ್ರೀಂ ಕೋರ್ಟ್ ತಕ್ಷಣನೇ ಎಫ್ಐಆರ್ ದಾಖಲಿಸೋದಕ್ಕೆ ಯಾಕೆ ಆದೇಶಿಸಲಿಲ್ಲ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ನ್ಯಾಯಮೂರ್ತಿ ಬಿಆರ್ ಗವಾಯಿ ನ್ಯಾಯಮೂರ್ತಿ ಸೂರ್ಯಕಾಂತ್ ನ್ಯಾಯಮೂರ್ತಿ ಎ ಎಸ್ ಓಕಾ ಮತ್ತೆ ನ್ಯಾಯಮೂರ್ತಿ ವಿಕ್ರಮನಾಥ್ ಅವರು ಸುಪ್ರೀಂ ಕೋರ್ಟ್ ಕೊಲಿಜಿಯಂನ ಸದಸ್ಯರಾಗಿದ್ದಾರೆ ನ್ಯಾಯಾಧೀಶರ ನೇಮಕಾತಿ ಮತ್ತು ವರ್ಗಾವಣೆ ಮತ್ತು ಇತರ ವಿಷಯಗಳನ್ನ ಕೊಲಿಜಿಯಂ ನೋಡಿಕೊಳ್ಳುತ್ತೆ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಬೇಕು ಅಂತ ಈ ಕೊಲಿಜಿಯಂ ಸರ್ವಾನುಮತದಿಂದ ನಿರ್ಧಾರ ಮಾಡಿದೆ ಅಂತ ವರದಿಯಾಗಿದೆ ಅವರು ಅಲಹಾಬಾದ್ ಹೈಕೋರ್ಟ್ನಿಂದಲೇ ಎರಡು ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ನಲ್ಲಿ ದೆಹಲಿ ಹೈಕೋರ್ಟ್ಗೆ ವರ್ಗಾವಣೆಯಾಗಿದ್ದರು ಕೊಲಿಜಿಯಂಗೆ ಭ್ರಷ್ಟಾಚಾರದ ಬಗ್ಗೆ ಏನಾದರೂ ತಿಳಿದುತ್ತ ಆಗಿದ್ರೆ ವರ್ಗಾವಣೆಯನ್ನು ಯಾವ ಆಧಾರದ ಮೇಲೆ ಇಲ್ಲಿ ನ್ಯಾಯಮೂರ್ತಿ ವರ್ಮಾ ಅವರ ಉತ್ತರದಿಂದ ಕೊಲಿಜಿಯಂ ತೃಪ್ತವಾಗದಿದ್ರೆ ಅವ್ರ ವಿರುದ್ಧ ತನಿಖೆ ನಡೆಸೋದಕ್ಕೆ ಆದೇಶಗಳನ್ನ ಯಾಕೆ ನೀಡಲಿಲ್ಲ ಮತ್ತೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಲಿಜಿಯಂ ಯಾಕೆ ಬಹಿರಂಗ ಪಡಿಸಲಿಲ್ಲ ಇತ್ತೀಚೆಗೆ ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿ ಭೂಪೇಶ್ ಬಘೇಲ ಅವರ ಮನೆಯ ಮೇಲೆ ಇಡಿ ರೇಡ್ ಆಯ್ತು ನೋಟ್ ಎಣಿಸುವಂತಹ ಯಂತ್ರವನ್ನ ಭೂಪೇಶ್ ಬಘೇಲಾ ಅವರ ಮನೆಗೆ ತೆಗೆದುಕೊಂಡು ಹೋಗ್ಲಾಗ್ತಾ ಇದೆ ಮತ್ತೆ ಈಗ ಒಂದು ಹಣವನ್ನ ಅಲ್ಲಿ ಎಣಿಸಲಾಗುತ್ತೆ ಅನ್ನುವಂಥದ್ದು ಮಾಧ್ಯಮಗಳ ಮುಂದೆ ತೋರಿಸಲಾಯ್ತು ಹಲವು ಕೋಟಿಗಳ ಲೆಕ್ಕದಲ್ಲಿ ನಗದು ಸಿಕ್ಕಿದೆ ಅಂತ ಸುದ್ದಿಯನ್ನು ಹರಡಲಾಯ್ತು ದಾಳಿಯ ನಂತರ ಭೂಪೇಶ್ ಭಗೇಲ ಹೊರಗೆ ಬಂದು ಮೂವತ್ ಮೂರು ಲಕ್ಷ ನಗದಿದೆ ಅದಕ್ಕೆ ಲೆಕ್ಕವನ್ನ ನೀಡಲಾಗುವುದು ಅಂತ ಹೇಳಿದ್ರು ಒಬ್ಬ ನಾಯಕ ಮುಂದೆ ಬಂದು ಎಷ್ಟು ನಗದಿದೆ ಅಂತ ಹೇಳಬೇಕಾದ್ರೆ ನ್ಯಾಯಾಧೀಶರು ಎಷ್ಟು ನಗದಿದೆ ಅಂತ ಯಾಕೆ ಹೇಳ್ತಾ ಇಲ್ಲ ಸರ್ಕಾರವನ್ನ ಪರಿಶೀಲನೆಗೆ ಒಳಪಡಿಸ್ಬೇಕಾಗತ್ತೆ ಆದರೆ ನ್ಯಾಯಾಂಗವನ್ನ ಯಾಕೆ ಪರಿಶೀಲಿಸ್ತಾ ಇಲ್ಲ ಈ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಹೆಚ್ಚಿನ ಪಾರದರ್ಶಕತೆಯನ್ನು ಬಳಸ್ಬೇಕಲ್ವಾ ಸುದ್ದಿ ಹೊರಬಿದ್ದಿರುವಾಗ ನ್ಯಾಯಮೂರ್ತಿ ಯಶವಂತ್ ವರ್ಮಾ ರಾಜೀನಾಮೆ ನೀಡೋದು ಅಥವಾ ಎಷ್ಟು ನಗದಿತ್ತು ಮತ್ತೆ ಅದನ್ನು ಯಾರು ತಂದ್ರು ಅಂತ ಸಾರ್ವಜನಿಕರಿಗೆ ತಿಳಿಸೋದು ಉತ್ತಮ ಅಲ್ವಾ ಸುಪ್ರೀಂ ಕೋರ್ಟ್ ಕೊಲೆಜಿಯಂ ಆಳವಾದ ಅನುಮಾನದ ಆಧಾರದ ಮೇಲೆ ವರ್ಗಾವಣೆ ಮಾಡ್ತಾ ಇದ್ರೆ ಪ್ರಶ್ನೆಗಳು ಇನ್ನೂ ಉಳಿಯುತ್ತವೆ ಎಲ್ಲಿ ಎಷ್ಟು ನಗದಿತ್ತು ಮತ್ತೆ ಅದು ಯಾರ್ದು ಅದು ಎಲ್ಲಿಂದ ಬಂತು ಅನ್ನೋದನ್ನು ಸಹ ತಿಳಿಸಬೇಕು ನ್ಯಾಯಾಧೀಶರಿಗೆ ಯಾರು ಅಷ್ಟು ಹಣವನ್ನ ನೀಡಿದ್ರು ಒಬ್ಬ ವ್ಯಕ್ತಿ ಅದನ್ನ ನೀಡಿದ್ರೆ ಅಥವಾ ಒಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ವ್ಯಕ್ತಿಗಳ ಯಾರು ಏನೇ ಹಣ ತಂದರೂ ಕೂಡ ಎ ಟಿ ಎಂ ನಿಂದ ಅಷ್ಟೊಂದು ಹಣ ತೆಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅಂದ ಮೇಲೆ ಅವರು ಅದನ್ನು ಹೇಗೆ ತಂದಿರಬಹುದು ಆ ಜನರು ಯಾರು ಮತ್ತೆ ಅದು ಯಾವುದೇ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಿದೆಯಾ ಅದು ಈಗಾಗಲೇ ನೀಡಲಾದಂತಹ ತೀರ್ಪ ಅಥವಾ ನೀಡಬೇಕಾಗಿರುವಂತಹ ಒಂದು ಯಾವುದೇ ತೀರ್ಪಿಗೆ ಸಂಬಂಧಪಟ್ಟಿದ್ದ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಅಂತೂ ಇಲ್ಲ ಆದರೆ ಭಾರಿ ಪ್ರಮಾಣದ ನಗದು ಪತ್ತೆ ಆಗಿರುವಂತಹ ಸುದ್ದಿ ತಡವಾದರೂ ಈಗ ಕಾಡುಗಿಚ್ಚಿನಂತೆ ಹರಡಿದೆ ಟೈಮ್ಸ್ ಆಫ್ ಇಂಡಿಯಾದ ಧನಂಜಯ್ ಮಹಾಪಾತ್ರ ತಮ್ಮ ವರದಿಯಲ್ಲಿ ಕೊಲಿಜಿಯಂನ ಈ ನಿರ್ಧಾರದಿಂದ ಕೆಲ ನ್ಯಾಯಾಧೀಶರು ತೃಪ್ತರಾಗಿಲ್ಲ ಅಂತ ಬರೆದಿದ್ದಾರೆ ತನಿಖೆ ಆರಂಭಿಸದ ಕಾರಣ ಅವ್ರು ತೃಪ್ತರಾಗಿಲ್ಲ ನ್ಯಾಯಮೂರ್ತಿ ವರ್ಮಾ ಅವರ ರಾಜೀನಾಮೆ ಪಡೆಯಲಿಲ್ಲ ಅನ್ನುವಂಥ ಕಾರಣಕ್ಕೆ ಕೆಲವು ನ್ಯಾಯಾಧೀಶರು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗಿದೆ ನ್ಯಾಯಾಂಗದ ಮೇಲಿನ ಸಾರ್ವಜನಿಕರ ನಂಬಿಕೆ ಕಡಿಮೆ ಆಗಬಹುದು ಅನ್ನೋದು ಚಿಂತೆ ಪಡುವಂತಹ ವಿಷಯ ಎಲ್ಲಾನು ಯಾಕೆ ಕತ್ಲೆಯಲ್ಲಿದೆ ಎಲ್ಲವನ್ನ ಯಾಕೆ ಎಚ್ಚರಿಕೆಯಿಂದ ಬರೆಯಲಾಗ್ತಾ ಇದೆ ದೆಹಲಿಯಲ್ಲಿ ನ್ಯಾಯಾಧೀಶರ ಬಳಿ ಅಪಾರ ಪ್ರಮಾಣದ ನಗದು ಪತ್ತೆಯಾಗಿದ್ರೆ ಇಡಿ ತಂಡ ಇನ್ನು ಯಾಕಲ್ಲಿ ಹೋಗಿಲ್ಲ ಈ ಒಂದು ಘಟನೆ ನಮ್ಮಲ್ಲಿ ಅನೇಕರು ದುಃಖ ಪಡುವಂತೆ ಮಾಡಿದೆ ಅಂತ ಹಿರಿಯ ವಕೀಲ ಅರುಣ್ ಭಾರದ್ವಾಜ್ ದೆಹಲಿ ಹೈಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿ ದೇವೇಂದ್ರ ಉಪಾಧ್ಯಾಯ ಅವರು ಎದುರು ಹೇಳಿದ್ದಾರೆ ಭವಿಷ್ಯದಲ್ಲಿ ಇಂತಹ ಘಟನೆಗಳು ಸಂಭವಿಸದಂತೆ ನೀವು ಕೆಲವು ಆಡಳಿತಾತ್ಮಕ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ ನಗದು ಹಣ ಪತ್ತೆ ಕುರಿತಂತೆ ಇರುವಂತಹ ಸಂದೇಹಗಳನ್ನ ಬಗೆಹರಿಸಬೇಕಾಗಿರುವುದು ಮುಖ್ಯ ಅಂತ ಬಾರ್ ಅಂಡ್ ಬೆಂಚ್ ಬರೆದಿದೆ ಆದಾಯ ತೆರಿಗೆ ಕಾನೂನು ನಮ್ಮಲ್ಲಿ ಎಷ್ಟು ನಗದಿದೆ ಮತ್ತೆ ಅದು ಎಲ್ಲಿಂದ ಬಂತು ಅಂತ ಕೇಳುತ್ತೆ ಮನೆಯಲ್ಲಿ ನಗದಿಡೋದ್ರ ಬಗ್ಗೆ ಕೆಲವು ಪ್ರಮುಖ ನಿಯಮಗಳು ಮತ್ತೆ ನಿಬಂಧನೆಗಳನ್ನ ಮಾಡಲಾಗಿದೆ ಆದಾಯ ತೆರಿಗೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಪ್ರಕಾರ ನೀವು ಎರಡು ಲಕ್ಷ ರೂಪಾಯಿಗಿಂತ ಹೆಚ್ಚು ಹಣವನ್ನ ಠೇವಣಿ ಇಟ್ಟಿದ್ರೆ ಮತ್ತೆ ಅದ್ರ ಮೂಲ ಅನುಮಾನಾಸ್ಪದ ಆಗಿದ್ರೆ ಆದಾಯ ತೆರಿಗೆ ಇಲಾಖೆ ಅದನ್ನ ಕಾನೂನು ಬಾಹಿರ ಅಂತ ಪರಿಗಣಿಸಬಹುದು ಬೇನಾಮಿ ವಹಿವಾಟು ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಪ್ರಕಾರ ಯಾರಾದರೂ ತಮ್ಮ ಆದಾಯಕ್ಕಿಂತ ಹೆಚ್ಚಿನ ಆಸ್ತಿ ಅಥವಾ ಹಣವನ್ನು ಹೊಂದಿರೋದ್ರ ಬಗ್ಗೆ ಕಂಡು ಬಂದರೆ ಮತ್ತೆ ಅದನ್ನ ಘೋಷಿಸಿದ್ರೆ ಕ್ರಮವನ್ನು ಕೈಗೊಳ್ಳೋದಿಕ್ಕೆ ಅವಕಾಶ ಇದೆ ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಪ್ರಕಾರ ನ್ಯಾಯಾಧೀಶರು ಸೇರಿದ ಹಾಗೆ ಸರ್ಕಾರಿ ಅಧಿಕಾರಿಗಳ ಆಸ್ತಿಯಲ್ಲಿನ ಹಠಾತ್ ಅಸಹಜ ಹೆಚ್ಚಳ ಕೂಡ ತನಿಖೆಗೆ ಒಳಪಡುತ್ತೆ ಹತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚಿನ ನಗದು ಕಂಡು ಬಂದರೆ ಮತ್ತೆ ಅದಕ್ಕೆ ಯಾವುದೇ ಒಂದು ಕಾನೂನುಬದ್ಧ ಮೂಲ ಇಲ್ಲದೆ ಇದ್ದಿದ್ರೆ ಆದಾಯ ತೆರಿಗೆ ಇಲಾಖೆ ಅಥವಾ ಇಡಿ ಅದನ್ನಂದು ತನಿಖೆ ನಡೆಸಬಹುದು ಅಂದ್ರೆ ನಗದು ತುಂಬಾ ಹೆಚ್ಚಿದ್ರೆ ಮತ್ತೆ ಮೂಲ ಸ್ಪಷ್ಟವಾಗಿಲ್ಲದಿದ್ರೆ ನ್ಯಾಯಾಧೀಶರ ಮನೆಯಲ್ಲಿಯೂ ಕೂಡ ತನಿಖೆ ಮತ್ತೆ ಕಾನೂನು ಕ್ರಮವನ್ನ ಕೈಗೊಳ್ಳಬಹುದು ದೆಹಲಿ ಹೈಕೋರ್ಟ್ ನ್ಯಾಯಾಧೀಶರ ಮನೆಯಲ್ಲಿ ನಗದು ಪತ್ತೆ ಆಗಿದೆ ಅಂತ ಹೇಳಿದಾಗ ಮೊದಲನೇದಾಗಿ ಎಷ್ಟು ನಗದಿತ್ತು ಯಾರು ಅದನ್ನ ತಂದ್ರು ಅನ್ನೋದು ಎಲ್ರಿಗೂ ತಿಳಿಬೇಕು ಅದನ್ನ ತಂದಂತಹ ವ್ಯಕ್ತಿ ಹೆಸರು ಬಹಿರಂಗ ಆದ ನಂತರ ಬಹಳಷ್ಟು ಸಂಗತಿಗಳು ಸ್ಪಷ್ಟ ಆಗುತ್ತವೆ ಅದು ಅದೇನನ್ನೂ ಬಹಿರಂಗಪಡಿಸದೆ ವರ್ಗಾವಣೆ ಮಾಡಿರೋದು ಅನುಮಾನವನ್ನ ಇನ್ನಷ್ಟು ಹೆಚ್ಚು ಮಾಡಿದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ಸಾಂವಿಧಾನಿಕ ನ್ಯಾಯದ ನ್ಯಾಯಾಧೀಶರ ವಿರುದ್ಧ ಭ್ರಷ್ಟಾಚಾರ ಮತ್ತು ನ್ಯಾಯಾಂಗ ಅಕ್ರಮಗಳ ಆರೋಪಗಳ ವಿಚಾರವಾಗಿ ಮಾರ್ಗಸೂಚಿಗಳನ್ನು ರೂಪಿಸಿತ್ತು ಅದರ ಪ್ರಕಾರ ದೂರು ಸ್ವೀಕರಿಸಿದ ನಂತರ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಮೊದಲು ಸಂಬಂಧಪಟ್ಟಂತಹ ನ್ಯಾಯಾಧೀಶರಿಂದ ಸ್ಪಷ್ಟನೆಯನ್ನ ಕೇಳ್ತಾರೆ ಅವರು ಉತ್ತರದಿಂದ ಸಮಾಧಾನಗೊಳ್ಳದಿದ್ರೆ ಆ ವಿಷಯದಲ್ಲಿ ತನಿಖೆ ಅಗತ್ಯ ಇದ್ರೆ ಆಂತರಿಕ ಸಮಿತಿಯನ್ನು ರಚನೆ ಮಾಡಬಹುದು ಈ ಸಮಿತಿಯಲ್ಲಿ ಸುಪ್ರೀಂಕೋರ್ಟ್ ಕೋರ್ಟ್ ನ್ಯಾಯಾಧೀಶರು ಮತ್ತೆ ಎರಡು ವಿಭಿನ್ನ ಹೈಕೋರ್ಟ್ಗಳ ಮುಖ್ಯ ನ್ಯಾಯಮೂರ್ತಿಗಳು ಇರ್ತಾರೆ ಆದರೆ ಈ ಪ್ರಕರಣದಲ್ಲಿ ತನಿಖೆ ನಡೆದಿದೆ ವರ್ಗಾವಣೆ ಆದೇಶವನ್ನು ಹೊರಡಿಸಲಾಗಿಲ್ಲ ಅನ್ನುವಂತಹ ವಿವಿಧ ರೀತಿಯ ಸುದ್ದಿಗಳು ಯಾಕೆ ಬರ್ತಾ ಇವೆ ಬಾಂಬೆ ಹೈಕೋರ್ಟ್ ಸತಾರಾ ಜಿಲ್ಲೆ ನ್ಯಾಯಾಧೀಶರಿಗೆ ನಿರೀಕ್ಷಣಾ ಜಾಮೀನನ್ನು ನೀಡೋದಕ್ಕೆ ನಿರಾಕರಿಸು ಅನ್ನುವಂತಹ ಮಾರ್ಚ್ ಹದಿನೇಳರ ಸುದ್ದಿಯನ್ನ ನಾವಿಲ್ಲಿ ಗಮನಿಸಬೇಕು ಅವರು ಜಾಮೀನು ಪ್ರಕರಣದಲ್ಲಿ ಐದು ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆಯನ್ನು ಇಟ್ಟಿದ್ರು ಅಂತ ಆರೋಪ ಮಾಡಲಾಗಿದೆ ಸತಾರಾದ ಜಿಲ್ಲಾ ಮತ್ತೆ ಸೆಷನ್ಸ್ ನ್ಯಾಯಾಧೀಶ ಧನಂಜಯ್ ಲಕ್ಷ್ಮಣ್ ನಿಕಂ ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ಪ್ರಕರಣವನ್ನು ಹಾಕಲಾಗಿದೆ ಈ ಪ್ರಕರಣವನ್ನು ನೋಡಿದ್ರೆ ಇದರ ಆಧಾರದ ಮೇಲೆ ಹೈಕೋರ್ಟ್ ನ್ಯಾಯಮೂರ್ತಿ ವರ್ಮ ಅವರ ಪ್ರಕರಣದಲ್ಲಿ ಏನ್ ಮಾಡ್ಬೇಕಾಗಿತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಕರ್ನಾಟಕ ಬಿಜೆಪಿ ನಾಯಕ ಈಶ್ವರಪ್ಪ ಅವರ ಮನೆ ಮೇಲೆ ದಾಳಿ ಮಾಡಿದಾಗ ನೋಟ್ ಒಬ್ಬ ಉದ್ಯಮಿ ಮತ್ತೆ ತಮ್ಮ ಬಳಿ ನೋಟ್ ವಿಷಯ ಏನಲ್ಲ ಅಂತ ಹೇಳಿದ್ರು ತನಿಖೆ ನಂತರ ಅದನ್ನ ಹಿಂದಿರುಗಿಸಲಾಯಿತು ದಾಳಿ ಸಂದರ್ಭದಲ್ಲಿ ನೋಟುಗಳ ಬಂಡಲ್ಗಳ ಜೊತೆಗೆ ನೋಟ್ ಎಣಿಸುವಂತಹ ಮಷಿನ್ ಕೂಡ ಸಿಕ್ಕಿದೆ ಅನ್ನೋದು ಗೊತ್ತಾದ್ರೆ ಅಷ್ಟೊಂದು ಹಣ ಇತ್ತ ಅಂತ ಜನರು ಅಚ್ಚರಿ ಪಡ್ತಾರೆ ಮತ್ತೆ ಆ ವಿಚಾರ ಇನ್ನಷ್ಟು ದೊಡ್ಡ ಸುದ್ದಿ ಆಗುತ್ತೆ ಈಗ ನೋಟ್ ನೋಟುಗಳನ್ನು ಎಣಿಸೋ ಬದಲು ತೂಕದ ಮೂಲಕ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಲಾಗುತ್ತೆ ಹಳೆಯ ಐನೂರು ರೂಪಾಯಿ ನೋಟುಗಳು ಒಂದು ಕೋಟಿ ರೂಪಾಯಿಗಳಿದ್ದಾಗ ಇದ್ದಾಗ ಮೂರು ಕೆಜಿಗಿಂತ ಸ್ವಲ್ಪ ಹೆಚ್ಚು ತೂಕ ಇರ್ತಿತ್ತು ಅಂತ ಹೇಳಲಾಗುತ್ತೆ ನೋಟ್ ಬ್ಯಾನ್ ನಂತರ ಬಂದಂತ ಈ ಹೊಸ ಐನೂರು ರೂಪಾಯಿ ನೋಟು ತೂಕದಲ್ಲಿ ಹಗುರವಾಗಿದೆ ಅಂತ ಹೇಳಲಾಗುತ್ತೆ ಐನೂರು ರೂಪಾಯಿ ನೋಟು ಸುಮಾರು ಇಪ್ಪತ್ ಮೂರು ಕೆಜಿ ತೂಕ ಇದ್ರೆ ಅದು ಒಂದು ಕೋಟಿ ಆಗುತ್ತೆ ಅಂತ ಹೇಳಲಾಗುತ್ತೆ ಒಂದು ಐನೂರು ರೂಪಾಯಿ ನೋಟಿನ ತೂಕ ಒಂದು ಪಾಯಿಂಟ್ ಒಂದು ಐದು ಗ್ರಾಮ್ ಅಂತ ಪರಿಗಣಿಸಲಾಗುತ್ತೆ ಹಣ ಎಣಿಸುವಂತ ಮಷಿನ್ ಬದಲಿಗೆ ತೂಕ ಮಾಡುವಂತ ಮಷೀನ್ ಇದ್ರೆ ಯಾರಿಗೂ ಅನುಮಾನನೇ ಬರೋದಿಲ್ಲ ಅನ್ನೋದು ಇಂಥ ವ್ಯವಹಾರಸ್ಥರು ಕಂಡುಕೊಂಡಿರುವಂತ ಒಂದು ಹೊಸ ಪರಿಹಾರ ಅಂತ ಹೇಳಲಾಗುತ್ತೆ ಆದ್ರೆ ಇಷ್ಟು ತೂಕದ ನೋಟುಗಳ ಮೌಲ್ಯ ನಿಖರವಾಗಿ ಇಷ್ಟೇ ಆಗುತ್ತೆ ಅಂತ ಹೇಳೋದಕ್ಕೆ ಕಷ್ಟ ಆದ್ರೂ ಕೂಡ ಊಹಿಸೋದು ಕಷ್ಟ ಆಗೋದಿಲ್ಲ ಎರಡು ಸಾವಿರ ರೂಪಾಯಿ ನೋಟ್ ಆಗಿದ್ರೆ ಒಂದು ಕೋಟಿ ಮೌಲ್ಯಕ್ಕೆ ಐದು ಕೆಜಿಗಿಂತ ಕಡಿಮೆ ತೂಕ ಬರುತ್ತೆ ಅಂತ ಹೇಳಲಾಗುತ್ತೆ ಎರಡು ಸಾವಿರ ರೂಪಾಯಿ ನೋಟ್ ನಿಂದ ಹವಾಲ ವ್ಯವಹಾರ ಮಾಡೋದು ಸುಲಭ ಅಂತ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು ಯಾಕಂದ್ರೆ ಅಷ್ಟು ಕಡಿಮೆ ತೂಕ ಆಗಿದ್ರೆ ಕೊರಿಯರ್ ಮೂಲಕ ಕೂಡ ಅದನ್ನ ಕಳಿಸಬಹುದು ಅಂತ ಹೇಳಾಗತ್ತೆ ಟ್ರಂಪ್ ಬಗ್ಗೆಯೂ ದೂರುಗಳಿವೆ ನಾಗರಿಕರು ಮತ್ತೆ ನ್ಯಾಯಾಂಗ ಕೂಡ ಒಂದು ವಿಷಯವನ್ನ ಇಲ್ಲಿ ನ್ಯಾಯಾಂಗದೊಳಗಿನ ಮೌನ ಮತ್ತೆ ರಾಜ್ಯಗಳು ಹೆಚ್ಚಾದಷ್ಟು ಅದನ್ನ ನಾಶ ಮಾಡೋದು ಸುಲಭ ಆಗತ್ತೆ ಅಮೆರಿಕದ ನ್ಯಾಯಾಂಗವನ್ನ ಪ್ರಪಂಚದಾದ್ಯಂತ ಬಲಿಷ್ಠ ಅಂತ ಪರಿಗಣಿಸಲಾಗುತ್ತೆ ಆದ್ರೆ ಇವತ್ತು ಅದರ ಅಸ್ತಿತ್ವಾನೇ ಅಪಾಯದಲ್ಲಿದೆ ಅನ್ನುವಂತ ಕಾಣಿಸ್ತಾ ಇದೆ ಅಮೆರಿಕಾದಲ್ಲಿ ಈಗ ಬಿಸಿ ಚರ್ಚೆ ನಡೀತಾ ಇದೆ ಟ್ರಂಪ್ ಸರ್ಕಾರದ ವಿರುದ್ಧ ಆದೇಶಗಳನ್ನ ನೀಡ್ತಾ ಇರುವಂತಹ ನ್ಯಾಯಾಧೀಶರನ್ನ ಅನುಮಾನದಿಂದ ನೋಡ್ಲಾಗ್ತಾ ಇದೆ ಅಮೆರಿಕ ಸರ್ಕಾರದಿಂದ ಮಾಹಿತಿ ಕೇಳಿದಾಗ ಅದನ್ನ ನೀಡಲಾಗಿಲ್ಲ ಅಂತ ನ್ಯಾಯಾಧೀಶರೊಬ್ರು ಹೇಳಿದ ಸುದ್ದಿ ಕೂಡ ಇದೆ ಸುಪ್ರೀಂ ಕೋರ್ಟ್ನ ಅನೇಕ ತೀರ್ಪುಗಳಲ್ಲಿ ದೆಹಲಿ ಹೈಕೋರ್ಟ್ನ ನಿರ್ಧಾರಗಳ ವಿರುದ್ಧ ಕಠಿಣ ಟೀಕೆಗಳಿವೆ ಹಲವು ಬಾರಿ ನ್ಯಾಯದ ಮೂಲ ತತ್ವಗಳನ್ನು ಉಲ್ಲಂಘಿಸಲಾಗುತ್ತೆ ಅನ್ನುವಂಥ ಒಂದು ವಿಚಾರಕ್ಕೆ ಈ ವಿಷಯವನ್ನು ನಿರ್ಲಕ್ಷ್ಯ ಮಾಡಿದ್ದಕ್ಕೆ ದೆಹಲಿ ಹೈಕೋರ್ಟ್ನ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೂಡ ಟೀಕೆ ಮಾಡಿದೆ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ಅಪಾರ ಪ್ರಮಾಣದ ನಗದು ಪತ್ತೆಯಾಗಿದೆ ಅನ್ನುವಾಗ ಅದನ್ನು ಯಾರು ತಂದಿದ್ರು ಮತ್ತು ಯಾವ ಉದ್ದೇಶಕ್ಕಾಗಿ ಅನ್ನುವಂಥ ಹಲವು ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗಿರೋದು ಈಗ ಅಗತ್ಯವಾಗಿದೆ ಅಂಥ ಅನುಮಾನಗಳನ್ನು ಸದನದೊಳಗೆ ಚರ್ಚೆ ಮಾಡಲಾಗ್ತಾ ಇದೆ ಆದರೂ ತನಿಖೆಯಲ್ಲಿ ಏನು ಹೊರಬರುತ್ತೆ ಅನ್ನೋದನ್ನು ನೋಡೋದಕ್ಕೆ ಕಾಯಬೇಕು ನಗದು ಕುರಿತಾದಂಥ ಅನುಮಾನಗಳನ್ನು ನಿವಾರಿಸುವಲ್ಲಿ ವಿಳಂಬ ಆದಷ್ಟು ನ್ಯಾಯಮೂರ್ತಿ ವರ್ಮಾ ಅವರ ಕಡೆಯವರು ಸಾರ್ವಜನಿಕವಾಗಿ ದುರ್ಬಲರಾಗ್ತಾರೆ ಪಿತೂರಿ ಅಂತ ಏನಾದರೂ ಹೇಳೋದಾದರೆ ಯಾರದೇ ಒಂದು ವರ್ಗಾವಣೆಗಾಗಿ ಇಷ್ಟೆಲ್ಲೇ ಯಾಕೆ ಮಾಡಬೇಕು ಅನ್ನೋಂಥ ಪ್ರಶ್ನೆ ಕೂಡ ಹೇಳುತ್ತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನ್ಯಾಯಮೂರ್ತಿ ಮುರಳೀಧರ್ ಅವರನ್ನು ಅದೇ ದೆಹಲಿ ಹೈಕೋರ್ಟಿಂದ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ಗೆ ವರ್ಗಾಯಿಸಲಾಯಿತು ವರದಿಗಳ ಪ್ರಕಾರ ಮೂವರು ಬಿಜೆಪಿ ನಾಯಕರ ವಿರುದ್ಧ ಎಫ್ ಐ ಆರ್ ದಾಖಲಿಸದೇ ಇದ್ದದಕ್ಕಾಗಿ ನ್ಯಾಯಮೂರ್ತಿ ಮುರಳೀಧರ್ ದೆಹಲಿ ಪೊಲೀಸರಿಗೆ ಛೀಮಾರಿ ಹಾಕಿದ ದಿನಾನೇ ಅವರನ್ನು ವರ್ಗಾವಣೆ ಮಾಡಲಾಯಿತು ಹೊರಡುವಾಗ ನ್ಯಾಯಮೂರ್ತಿ ಮುರಳೀಧರ್ ಅವರು ಮುಂದಿನ ಇನ್ನಿಂಗ್ಸ್ಗೆ ಸಿದ್ಧ ಅಂತ ಹೇಳಿದರು ನ್ಯಾಯಮೂರ್ತಿ ಮುರಳೀಧರ್ ಅವರ ಹೇಳಿಕೆಗಳು ಮತ್ತು ನಿರ್ಧಾರಗಳು ಮೋದಿ ಸರ್ಕಾರವನ್ನು ಕೆಣಕ್ತಾ ಈ ಕಾರಣದಿಂದಾಗಿನೇ ಅವರಿಗೆ ಸುಪ್ರೀಂ ಕೋರ್ಟ್ಗೆ ಬಡ್ತಿಯನ್ನು ನೀಡಲಾಗಿಲ್ಲ ಅನ್ನೋಂಥ ಮಾತುಗಳು ಹಲವು ಬಾರಿ ಕೇಳಿಬಂದಿವೆ ನ್ಯಾಯಾಧೀಶರ ಮನೆಯಲ್ಲಿ ಭಾರಿ ಪ್ರಮಾಣದ ನಗದು ಪತ್ತೆಯಾಗಿದೆ ಅಂತ ಹೇಳುವಾಗ ನ್ಯಾಯಾಂಗದಲ್ಲಿ ಭ್ರಷ್ಟಾಚಾರ ಎಷ್ಟು ಮಟ್ಟಿಗಿದೆ ಅನ್ನೋದನ್ನು ತಿಳಿಯೋದಕ್ಕೆ ಎಲ್ಲ ಮಾಹಿತಿಗಳು ಈಗ ಬಯಲಿಗೆ ಬರಬೇಕಾಗಿದೆ ಕಡೆಗೂ ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ದೇಶದಲ್ಲಿನ ಜನರ ಪಾಲಿನ ಕಟ್ಟ ಕಡೆಯ ಭರವಸೆಯಾಗಿರುವಂಥ ನ್ಯಾಯಾಂಗದ ವಿಶ್ವಾಸಾರ್ಹತೆಯ ಪ್ರಶ್ನೆ ಆಗಿದೆ ಇದೇ ಇವತ್ತಿನ ಸ್ಪೆಷಲ್ ನೋಡ್ತಾ ಇರಿ ವಾರ್ತಾ ಭಾರತಿ ನೀವು ವಾರ್ತಾ ಭಾರತಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲೆಕನ್ನು ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ